ರಸಗೊಬ್ಬರಕ್ಕಾಗಿ ಅನ್ನದಾತರ ಬೃಹತ್ ಪ್ರತಿಭಟನೆ. ಸಮರ್ಪಕವಾಗಿ ರಸಗೊಬ್ಬರ ಸಿಗದಿದ್ದಕ್ಕೆ ಅನ್ನದಾತರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಮುಳಗುಂದ ಭಾಗದ ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಆಗುತ್ತಿಲ್ಲ. ಇದರಿಂದ ಬೆಳೆಗಳು ಹಾಳಾಗುತ್ತಿವೆ ಎಂದು ಅನ್ನದಾತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರೈತರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕುವ ಮೂಲಕ ಸ್ಥಳಕ್ಕೆ ಜಂಟಿ ಕೃಷಿ ನಿರ್ದೇಶಕರು ಹಾಗೂ ಜಿಲ್ಲಾಧಿಕಾರಿಗಳು ಬರುವಂತೆ ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಗದಗ ತಾಲೂಕಿನ ನೂರಾರು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. News bureau Chandrashekhar Somannavar.
Karnataka ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ! ಏನೇ ಬರಲಿ, ಏನೇ ಬರಲಿ, ರಾಸಾಯನಿಕ ಗೊಬ್ಬರ ನೀಡಿದ ಅಧಿಕಾರಿಗಳಿಗೆ, ರೈತರನ್ನು ಅವಮಾನಿಸಿದ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ
ಅಲ್ರಿ, ರೈತರಿಗೆ ಅವಮಾನ ಮಾಡ್ತಾರೆ ಅಂದ್ರೆ ಅವ್ರು ಎಂತ ಅಧಿಕಾರಿ? ಅವರು ವಿಚಾರಣೆ ಮಾಡಿ ಮಾತಾಡ್ಬೇಕ. ಇಲ್ಲಿ ಸಾಹೇಬ್ರು, PSI ಸಾಹೇಬ್ರು ಹಚ್ಚಿ ಕೊಟ್ರೆ ಕಟ್ ಮಾಡ್ತಾರೆ ಫೋನ್ ಅವ್ರು. ಅವ್ರು ಏನ್ ಮಾಡ್ತಾರೆ ನೋಡ್ರಿ.
ಇವಾಗ PSI ಸಾಹೇಬ್ರು ಫೋನ್ ಹಚ್ಕೊಟ್ರೆ ಅವ್ರ ಫೋನ್ ಪೂರ್ಣ ಮಾತಾಡಂತ.
ಅದನ್ನ ಕಟ್ ಮಾಡ್ತಾರ. ಅಂದ್ರೆ ಅಧಿಕಾರಿಗೆ ಮೇಲೆ ಏನನ್ರಿ?
ನಿಮ್ ಕೆಲಸ ನೀವು ಮಾಡ್ರಿ, ನಿಮ್ಗೆ ಒಪ್ಕೊಂತೀವಿ ಮೇಡಮ್, ನಿಮ್ ಬಗ್ಗೆ ಏನಿಲ್ಲ.
ಇಲ್ಲ, ನಾವು ಕರ್ಸ್ರಿ ಅವ್ರ.
ರಸ್ತೆ ತಡೆ ಮಾಡ್ತೀವಿ ನೋಡ್ರಿ ನಾವು. ರಸ್ತೆ ತಡೆ ಮಾಡ್ತೀವಿ ನಾವು ಬರ್ಲಿಲ್ಲ ಅಂದ್ರೆ. ಬರ್ಲಿಲ್ಲ ಮುಂದಿನ ನಮ್ದು ಆಕ್ಷನ್.
ನಾವು ಗೊಬ್ಬರ ತರಿಸ್ತೀವಿ ಅನ್ನೋ ಭಾವನೆ ನೀವು ಹೇಳಕತ್ತೀರಿ. ನಾವ್ ಇಲ್ಲಿ ಕುತ್ಕೊಂಡು ಸ್ಟ್ರೈಕ್ ಮಾಡಿದ್ದಕ್ಕೆ ಈ ಗೊಬ್ಬರ ಈ ಅಭಾವ ಕಾಣಕತ್ತೈತಿ. ಇಲ್ಲಿ ತನಕನೂ ಕಾಣಲಿಲ್ಲ ನಿಮ್ಗೆ. ಇಂಡೆಂಟ್ ಹಾಕಿಲ್ಲ ಅಂತೀರಿ, ಸಮಕ್ಷಮ ಕರೆಸಿಬಿಡ್ರಿ ಇಲ್ಲಿ ಜಗದ ಮೇಲೆ. ಅವ್ರ ಸೊಸೈಟಿ ಅವ್ರನ್ನ ಕರೆಸ್ರಿ, ಅವ್ರು ಇಬ್ರು ಆಗ್ರ ಕೇಂದ್ರದವ್ರು ಕರೆಸ್ರಿ, ಯಾಕೆ ಗೊಬ್ಬರ ಬರುವಂತ ಅನ್ನೋದು ಕೇಳ್ರಿ ಅವ್ರು. ಅವ್ರು ಇಂಡೆಂಟ್ ಕೊಟ್ಟಾರ ಏನಿಲ್ಲ ಅನ್ನೋದು ಕೇಳ್ರಿ, ಹಾಕ್ಯಾರ ಇಲ್ಲ ಅನ್ನೋದು ಕೇಳ್ರಿ. ಒಂದ್ ವಿಷಯ. ಎರಡನೇದು, ನಾವು ಯಾವಾಗ್ಲೂ ಫೋನ್ ಮಾಡಿದ್ರ ನಾವು ನಿಮ್ಮ ಆಫೀಸಿನ ಟೈಮ್ ಇಟ್ಕೊಂಡು ಫೋನ್ ಮಾಡಿರ್ತೀವಿ ಹೊರತಾಗಿ 5 ಗಂಟೆ ನಂತರ 24 ತಾಸು ಕೆಲಸ. ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ 24 ತಾಸು ಕೆಲಸ. ನೀವು ಇವ್ರು ಖಾಕಿ ಒಳಗೆ ಕೆಲಸ ಮಾಡ್ತಾರ, ನೀವು ಬಿಂಡ್ರೆಸ್ ಮ್ಯಾಗ ಕೆಲಸ ಮಾಡ್ತೀರಿ. ಸರ್ಕಾರಿ ಒಳಗಾಗಿರ್ತಕ್ಕಂಥ ಅಧಿಕಾರಿಗಳು ಎಲ್ಲಾರು 24 ತಾಸು ಕೆಲಸ ಮಾಡ್ಬೇಕು. ಆದ್ರ.